ವಾಸಿಕನ ಮುತ್ತನ ಮೇಲೆ ಹಂಬಲಿಟ್ಟು ಡೊಳ್ಳಿನ ಪದ್ಯ ಕೇಳ್ತಕ್ಕಂತ ದೈವ ಎಲ್ಲಿದ್ರು ಕೂಡ ಅದು ಬಸ್ತವಾಡ ಗ್ರಾಮದಾಗ ಅಂತಕ್ಕಂತ ಮಾತು ಸಭಾದ ಕೈ ಎತ್ತಿ ಹೇಳ್ತಕ್ಕಂತ ವಿಷಯ ಐತಿ.
ಹೌದು ಹೌದು, ಸತ್ಯ ಮಾತ.
ಅದಕ್ಕೆ ಹೇಳಿದ್ರ ರಾಮಣ್ಣ ಶರಣರನಿಸಿಕೊಂಡಿರ್ತಕ್ಕಂಥವ್ರೊಂದು ಮಾತ.
ಏನ್ ಹೇಳಿದ್ರಪ್ಪ ಮಾತಾ?
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಪಂಡಿತರಲ್ಲ.
ಅಲ್ಲ ಅಲ್ಲ.
ಏನು?
ಅಲ್ಲ.
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಪಂಡಿತರಲ್ಲ.
ಅಲ್ಲಪ್ಪ.
ಕಂತಿ ಜೋಳಿಗೆ ಬಗಲಿಗೆ ಹಾಕಿ ಹಿಟ್ಟು ತಂದ ಮಾರವನು ನಿಜವಾದ ಜಂಗಮನಲ್ಲ, ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರಲ್ಲ.
ಅಲ್ಲ.
ಹೊರಗಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ ಅವ್ರು.
ಹಿಂಗಂದ್ರ ಮಾತು ಯಾಕೆ ಹೇಳ್ಯಾರಿಪ್ಪ ಅವರು?
ಒಂದು ಸಣ್ಣ ಗಿಡ ತಂದು ನೆಟ್ಟ ನೀರು ಹಾಕಿ ಜಾಕಿ ಜತನ ಮಾಡಿ ದೊಡ್ಡ ಮರ ಆಗಿ ಬೆಳೆಸಿದ ಮ್ಯಾಲ ಎಷ್ಟೋ ಹೂ ಬಿಡ್ತದ, ಹೂ ಆದ ಮ್ಯಾಲ ಮಿಡಿಗಾಯಿ ಆತವ, ಮಿಡಿಗಾಯಿ ಆದ ಮ್ಯಾಲ ಕಾಯಿ ಆಗ್ತದ, ಕಾಯಿ ಆದ ಮ್ಯಾಲ ಹಣ್ಣಾಗ್ತಾವ.
ಅಕ್ಕವ್ ಅಕ್ಕವ್.
ಆಗಿರ್ತಕ್ಕಂತ ಹಣ್ಣೆಲ್ಲ ಮನುಷ್ಯನ ಜೀವನಕ್ಕೆ ಸಿಗ್ತಾವತ್ತ ಹೇಳಲಿಕ್ಕೆ ಬರುದಿಲ್ಲ.
ಹೌದ್ ಹೌದ್, ಎಷ್ಟೋ ಬಿರುಗಾಳಿ ಬಿಸಿಲ ಗಾಳಿ ಮಳಿ ಬಿಡ್ತಾ ತಿಳಿಯರಿ ನೀವು.
ಏನತ್ತವ?
ಉದುರ್ ಹೊಕ್ಕವ್.
ಹೌದಿಲ್ಲ?
ಹೋತವಲ್ಲ.
ಹಂಗ ವೇದಿಕೆ ಮ್ಯಾಲ ನಿಂತ ಪುರಾಣ ಪ್ರವಚನ ಶಾಸ್ತ್ರ ಕೀರ್ತನ ಹೇಳೋರಿಗೆಲ್ಲ ಇವ ಬಾಳ ತಿಳ್ಕೊಂಡವದನ, ಬಾಳ ಬಲ್ಲವದನ, ಬಾಳ ಶಾಣೆ ಅದನ ಅಂತ ಹೇಳಲಿಕ್ಕೆ ಬರುದಿಲ್ಲ.
ಏನ್ ಅನ್ನೋದಿಲ್ಲ. ಹೌದು, ಯಾಕ?
ಯಾಕಂತ ಕೇಳಿದ್ರ ಏನತ್ತ?
ಸಬದಾಗ ನಿಂತ ಹೇಳೋದು. ಏ ಹುಡುಗರೇ, ಯಾರು ಬದನಿಕಾಯಿ ತಿನ್ಬೇಡ್ರಿ, ಬದನಿಕಾಯಿ ತಿಂದ್ರೆ ನಿಮಗ್ ರೋಗ ಬರ್ತದ ಅಂತ ಹೇಳೋದು.
ಮುಂದ
ಮುಂದ್ ಮನ್ಯಾಗ ಹೋಗಿ ನಾಲ್ಕು ಭಾಗ ಮಾಡಿ ಒಳಗ್ ಶೇಂಗಾ ಕುಟ್ಟ ತುಂಬಿ ಕರಿ ಬದನಿಕಾಯಿ ತಿನ್ನೋರಿಗೆಲ್ಲ
ಬಹಳ ದೊಡ್ಡ ಜ್ಞಾನಿ ಅನ್ಲಿಕ್ಕ ಬರುದಿಲ್ಲ.
ಬರೋದಿಲ್ಲ. ಹೌದು.
ಹಂಗ ಕಂತಿ ಜೋಳಿಗೆ ಬಗಲಿಗೆ ಹಾಕಿ ಮಣಿ ಮಣಿ ತಿರುಗಾಡಿ ಹಿಟ್ಟು ಬೇಡ ತಂದ ಬೇಕಾದಷ್ಟ ಉಂಡ ಬ್ಯಾಡಾದನ್ನ ಮಾರಿ ಜೀವನ ಮಾಡೋರಿಗೆಲ್ಲ
ನಿಜವಾದ ಜಂಗಮ ಅನ್ನೋದಿಲ್ಲ.
ಅನ್ನೋದಿಲ್ಲ.
ಹೌದು.
ಜಗತ್ತಿನಲ್ಲಿ ತಾಮ್ರ ಮಿಂಚತೈತಿ, ಹಿತ್ತಾಳೆ ಮಿಂಚತೈತಿ, ಬೆಳ್ಳಿ ಮಿಂಚತೈತಿ, ಬಂಗಾರ ಮಿಂಚತೈತಿ.
ಮಿಂಚ್ತದ ಮಿಂಚ್ತದ.
ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ, ಅದು ಪಕ್ಕ ಆಯ್ತು ಅಥವಾ ಕಚ್ಚಾ ಆಯ್ತು ಗೊತ್ತಾಗಬೇಕಾದ್ರೆ ಏನು ಬೇಕು?
ಏನ್ ಬೇಕು?
ಅದಕ್ಕೆ ಹೊರಗಲ್ಲಂತಕ್ಕಂಥದ್ದು ಬೇಕು ಅಂತ ಹೇಳ್ಯಾರ.
ಅಂತ ವರ್ಗಲ್ ಎಲ್ಲದ್ರಿಪ್ಪ ಈಗ?
ಅಂತ ಹೊರಗಲ್ಲ ಇವತ್ತು ನಮ್ಮ ರಾಯಬಾಗ ತಾಲೂಕು ಬಸ್ತವಾಡ ಗ್ರಾಮದಾಗ ವಾರ್ಷಿಕಾನ ಮುತ್ಯಾನ ಸನ್ನಿಧಾನದೊಳಗೆ ಕೂಡಿರ್ತಕ್ಕಂಥ ದೈವನೇ ಇವತ್ತು ಎರಡೂ ಸಂಘಕ್ಕೆ ಹೊರಗಲ್ಲ ಅಂತಕ್ಕಂಥ ಮಾತು ಹೇಳೋದೈತಿ.
ಹೌದ್ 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 ಹೌದು. ತಾಮ್ರ ಮಿಂಚ್ತಾದ, ಹಿತ್ತಾಳೆ ಮಿಂಚ್ತಾದ, ಎಲ್ಲಾ ಬಂಗಾರ ಮಿಂಚ್ತದ ಖರೆ.
ಮತ್ ನಿನಗೇನಲ್ಲತ್ತದ?
ಇನ್ನ ಒಂದ್ ಮಿಂಚ್ತದ, ಅದು ನಿಮ್ಗ್ ಗೊತ್ತಿಲ್ಲ.
ಮತ್ತೆ ಯಾರಿಗ್ ಗೊತ್ತ?
ಅದು ನನಗ ಆ ಚಸ್ಮಾ ಹಾಕೋ ಕೂತ ಐಗ ಇಬ್ಬರಿಗೆ ಗೊತ್ತದು.
ಅಂದ್ರೆ ಇಟ್ಟೆಲ್ಲಾ ನಮ್ಮ ಅಪ್ಪನ ಬಳಗದವ್ರು ಕೂತಾರ, ಈ ಕಡೆ ನಮ್ಮ ಮುತ್ಯಾನ ಬಳಗದವ್ರು ಕೂತಾರ, ಎಲ್ಲಾರಿಗೆ ಬಿಟ್ಟು ನಿನಗ ಮತ್ ನಿಮ್ಮ ಐಗೆ ಅಟ್ಟಕ್ ಗೊತ್ತಂದ್ರ ಅದು ಯಾವುದು?
ಮೊನ್ನೆ ದಿನ ಅವತ್ತು ಜಾತ್ರೆಗೆ 5 ದಿನ ಸತತ್ ನಡ್ದಾರ ಜಾತ್ರೆಗೆ.
ನಡ್ದದ.
ಮೊನ್ನೆ ದಿನ ಮೊದಲು ಬಂದಿದ್ ನಮ್ಮ ಆಯಿ ತವ್ರ ಮನೆ ಹೇಳಿದ ಗೊತ್ತಾ ನಿಮ್ಗೆ?
ಹಾ.
ಆಯಿ ಕೊಂಡಿಸಿ ಕೊಟ್ಟಾಳ ನಾನು ನಿನ್ ಹ್ಯಾಂತಿ ಒಯ್ದು ಕಿವ ಹಾಕತ್ ಹೇಳಿ.
ಏನು
ಅದು ಯಾನ ಇದು ಸಿಂಟ್ಯಾಕ್ಸ?
ಏಯ್ ಬೆಂಟೆಕ್ಸ್ ಅದು.
ಆ ಮತ್ತ ಆಯಿ ಸಿಂಟ್ಯಾಕ್ಸ್ ಅಂದಳಲ್ಲ.
ಸಿಂಟೆಕ್ಸ ಮಣಿ ಮೇಲೆ ಇಡುದು, ಆಭರಣ ಕೊಳ್ಳ ಹಾಕೊಳ್ಳೋದು, ಅದು ಜಗಮಗ ಜಗಮಗ ಹೊಳಿತದ.
ಬೆಂಟೆಕ್ಸ ಅದು ಹೆಂಗ್ ಹೊಳಿತದತ್ತೀರಿ ನೀವು? ಅಂತದ್ ಹೇಳಿಲ್ಲ ಆಯಿ ನನಗ.
ಹಾ,
ಸಿಂಟೆಕ್ಸ್ ಒಯ್ ಬಾಬಾ, ಇದು ಹ್ಯಾಂತಿ ಕಿವಿ ಹಾಕಂದಳು.
ಹೇಯ್ ನೀ ನಿನ್ ಹೆಂಡತಿ ಕೂಡ ಅದ್ರಾಗ ಬೀಳುದಾತದ.
ಸಿಂಟೆಕ್ಸ್ದಾಗೆ ಹಂಗ ಬ್ಯಾಡದು ಅಂದ್ರ ಇರ್ಲಿ,
ಹಾ, ಇರ್ಲಿ. ಯಾಕಂದ್ರೆ ಇವತ್ತು ಮಾತಿನೊಳಗ ಮನರಂಜನೆ ಇರ್ಬೇಕು ರಾಮಣ್ಣ.
ಇರ್ಬೇಕಲ್ಲ.
ಯಾಕಂದ್ರೆ ನೀ ಹೇಳಿದಲ್ಲ ಒಂದು ಮಾತ, ಇಲ್ಲಿ ಏನು ಮಾತಾಡ್ಬೇಕಾದ್ರೂ ಪ್ರತಿ ಒಂದು ಮಾತ ಬಹಳ ಹುಷಾರ್ತನದಿಂದ ಮಾತಾಡ್ಬೇಕು, ಬಹಳ ಎಚ್ಚರದಿಂದ ಮಾತಾಡ್ಬೇಕು.
ಏನತ್ತ? ಹಾ,
ನಾ ಏನೋ ಎರಡು ಮಾತು ಕಲ್ಕೊಂಡು ಬಂದೀನ ತಿಳ್ಕೊಂಡು ಏನಾರ ಮಾತಾಡ್ತೀನಿ ಅಂದ್ರೆ ಯಾಕ ಅಂತ ದೈವ ಅಂತ ತಿಳುವಳಿಕೆ ಇರ್ತಕ್ಕಂಥವ್ರು ಅಂತ ಅನುಭವಿ ಕಲಾವಿದರು, ಒಳ್ಳೆಯ ಅಧ್ಯಾತ್ಮ ಬಲ್ಲಂತ ಜೀವಿಗಳು.
ಕೆಲಸ ಕೊಡುದಿಲ್ಲ. ಮೇಲ ಗಂಟಿ ಸರ್ ಸ್ಟೇಜ್ ಮೇಲೆ ಹತ್ತಾರ ಅಂದ್ರ ಅದು ಬಹಳ ಎಚ್ಚರತನ ಬೇಕು.
ಹಾ
ಅವ್ರ ಮನಸ್ಸು ಎಲ್ಲರ ಮನಸ್ಸು ಗೆದ್ದಿದೆ ಬ್ಯಾರೆ.
ಹಾ,
ಗಂಟಿ ಸರ್ ಮನಸ್ಸು ಗೆದಿಬೇಕಾದ್ರೆ ಅದಕ್ಕೆ ಒಳಗ್ ಬಹಳ ಪವರ್ ಬೇಕು.
ಹೌದಿಲ್ಲ?
ಹಾ ಹಾ,
ಅಂತ ನಿರ್ಣಯ ಕೊಡ್ತಕ್ಕಂಥ ವ್ಯಕ್ತಿಗಳು ನಮ್ಮ ಎದುರಿಗೆ ಅದಾರ ಅಂದ್ರೆ ನಮ್ದು ಒಂದು ಪೂರ್ವ ಜನ್ಮದ ಪುಣ್ಯನೇ.
ಹೌದವ್ರು ಎಟ್ಟು ಎದುರಿಗೆ ಬರ್ತಾರ ಅಟ್ಟು ನನಗೆ ಹೌಸ್ ಆತದ.
ಹಾ, ಇರ್ಲಿ.
ಹಾ, ಇರ್ಲಿ,
ಇವತ್ತಿನ ದಿನ ಹಾಲು ಮತ್ತು ಸತ್ಯಸಂಗದ ವಿಷಯಗಳು ಬಹಳ
ಪ್ರತಿಪಾದನೆ ಮಾಡ್ಬೇಕಾಗ್ಯದ.
ಒಳ್ಳೆ ರೀತಿಯಿಂದ ಸಾಗಿಸ್ಬೇಕಾಗ್ಯದ.
ಹೌದು, ನಾವೇನು ಮಾತಾಡಿದ್ದೇವು ಮೊದಲಿನ ಸಂಧಿಗೆ?
ನಾವು ಬಂದೊಂದು ಮಾತು ಹೇಳಿದೀವಿ.
ಏನತ್ತ?
ಯಾಕಂದ್ರೆ ಮುಂಜಾನೆ ಒಂದು ಪದ್ಯ ಹೆಚ್ಚಾಡೋದಾಗ್ಲಿ,
ಖರೆ ಮಾತು ಮಾತಾಡೋ ಮುಂದೆ ಬ್ಯಾಡ ಅನ್ಬ್ಯಾಡ್ರಿ ನೀವು.
ಒಂದು ನಿಮಿಷ ನೀವು ಬ್ಯಾಡೋಣಕ್ಕಿಂತ ಮೊದಲೇ ಮುಗಿಸ್ತೀವಿ ಕರೆ.
ಆದ್ರ ಮುಂದಿನ ಸೂಚನೆ ನಿಮ್ಗೆ ಹೇಳುದು.
ಹಾ, ಯಾಕಂತ ಕೇಳಿದ್ರ ಹೇಳಿದ್ರ ಅವ್ರು ಸರು, ಹಾಲು ಮತದೊಳಗ ಭಂಡಾರ ಮತ್ತು ಕಂಬಳಿ ವಿಷಯಗಳನ್ನ ಚರ್ಚೆ ಮಾಡ್ರಿ.
ಹಾ, ಯಾಕ? ಏನತ್ತ ಮಾಡ್ರಿ.
ಅದರೊಳಗ ನಮ್ಮ ಪಾಲಿಗೆ ಕಂಬಳಿ ವಿಷಯ ಹಿಡ್ಕೊಂಡು ಕಂಬಳಿ ಮೂಲತಃ ಎಲ್ಲಿ ಹುಟ್ಟಿತು,
ಹಾ, ಹ್ಯಾಂಗ್ ಹುಟ್ಟಿತು, ಯಾರಿಗ್ ಹೋಗಿ ಏನಾಯ್ತು?
ಎಲ್ಲಿದಿಂದ ಎಲ್ಲಿಗೆ ಬಂದು ನಿತ್ತಾದಂತಕ್ಕಂಥದ್ದು ನಂದಿತ್ತು.
ಹೌದು, ನಾವು ಹೇಳಿದೆವು.
ಹೌದಿಲ್ಲ?
ಹೌದು ಗಂಟಿ ಸರ್,
ನಮ್ಮ ಸರ್ಜೋಡಿ ಕಲಾವಿದ್ರಿಗೆ ಬಿಟ್ಟು ಕೊಟ್ಟಿದ್ವಿ ನಾವು.
ಭಂಡಾರ ಅಂತೇಳಿ
ಭಂಡಾರ ಎಲ್ಲಿ ಹುಟ್ಟಿತು?
ನಾವ್ ಯಾಕೆ ಅಚ್ಚ ಕಡೆ ಕಲಾವಂತರಿಗೆ ಭಂಡಾರ ಕೊಟ್ಟಿದ್ದೇವೆ ಅನ್ನೋದು ನಿಮಗಿನ್ನ ಒಳಗಿನ ಮಾತು ನಾವು ಹೇಳಿಲ್ಲ.
ಯಾಕ?
ಅಚ್ಚ ಕಡೆ ಮಾಸ್ತರ್ಗಿನ್ನ ಪಕ್ಕ ಬರುದಿಲ್ಲ, ಇದು ಸುಮ್ ಚಲೋ ಹೊಲನೇ ಕೊಡ್ಬೇಕಂತ ಭಂಡಾರ ಕೊಟ್ಟಿದ್ದೇವೆ ಖರೆ, ಕೆಲಸ ಮಾಡ್ಲಿಲ್ಲ.
ಹಾ,
ನಾವು ಮಡ್ಡಿ ಹೊಲ ತೊಳೆದೇವು ಖರೆ, ಮಡ್ಡಿ ಹೊಲದಾಗ ಗರಸ್ ತೆಗೆದು ಒಳಗ್ ಮಣ್ಣು ಹಾಕಿ ಕಬ್ಬಿನ ಪಡ ಹಚ್ಚಿ ಕಬ್ಬು ಹೊಂಟದ ಎಲ್ಲಿ ನಮ್ಮ ವಸಂತನ ಏನಂತಾರ ಅಳಗೋಡಿ ಕಾರ್ಖಾನೆಗೆ ಮತ್ತ ಬೆಲ್ಲಿನ ಪೆಂಟಿಂಗ್ ಹೊಂಟದ ಪಾಕ ಅಲ್ಲತ್ತ ಪಾಕ.
ಅಳಗೋಡಿ ಕರ್ಕಣಿ. ಹಾ, ಹೌದಿಲ್ಲ?
ಹಾ
ಯಾವ ಕಾರಣಕ್ಕೆ ಭಂಡಾರ ಹುಟ್ಟಿತು, ಎಲ್ಲಿ ಹುಟ್ಟಿತು, ಎಲ್ಲಿದಿಂದ ಏನಾಗಿ ಬೆಳ್ಕೊಂಡ್ ಬತ್ತು, ಈಗ ಭೂಮಿ ಮೇಲಾದ್ರ ಕೂನ್ ಹೆಂಗ್ ಉಳ್ದದ, ಇದು ಬೇಕಾಗ್ಯದ.
ಹಾ, ರೇವಣ್ ಸಿದ್ಧ ಬಂದತ್ತ,
ಹೌದಿಲ್ಲ? ಒಂದು ಮಾತು ಹೇಳಿದ್ರು
ಹನಿ ಬಂಡ್ರ ಹಚ್ಚದತ್ತ.
ಗಂಟಿ ಗುರುಗಳಿಗೆ ನನ್ನೊಂದು ವಿನಂತಿ ಐತಿ.
ಹಾ,
ಯಾಕಂದ್ರ ಅತ್ನಿ ಪಿಂಟು ಮಾಸ್ತರ್ ಅಂದ್ರು ನಿಮ್ ಪಾಲಿಗಟ್ಟೆ, ಈಚೆ ಕಡೆ ಬಳ್ಳಾವರ ಮಲ್ಲು ಮಾಸ್ತರ್ ಅಂದ್ರು ನಿಮ್ ಪಾಲಿಗಟ್ಟೆ.
ಎರಡು ಮಕ್ಕಳು ಒಂದೇ ಅಲ್ಲ, ನಾನು ಒಬ್ಬನೇ, ನಾ ಒಬ್ಬನೇ ಬ್ಯಾರೆ.
ಹೌದಿಲ್ಲ? ಆದ್ರೂ ಕೂಡ ತಪ್ಪು ಮಾಡಿದವರಿಗೆ ತಪ್ಪು ಮಾಡ್ಯಾರ ಅಂತಕ್ಕಂಥ ತಾಕತ್ ಯಾರಿಗೈತಿ?
ಅದು ಅದು ಅಪ್ಪವ್ರಿಗೆ ಐತಿ.
ಹೌದು, ಅಂತ ಶಕ್ತಿ ಅವರಲ್ಲಿ ಐತಂದ್ರೆ ನನ್ನೊಂದು ವಿನಂತಿ.
ಹಾ, ಏನದ?
ಜಗತ್ತಿನಲ್ಲಿ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದ ಯಾರಿಂದ?
ಯಾರಿಂದ?
ತಂದೆ ಮುದ್ದುಗೌಡ, ತಾಯಿ ಸುಗ್ಗಲಾದೇವಿ ಪುಣ್ಯ ದಂಪತಿಗಳ ಒಡಲೊಳಗ ಹುಟ್ಟಿ ಬಂದ 60ರಿಂದ 65 ವಯಸ್ಸು ಆದ್ರೂ ಕೂಡ ಸುಗ್ಗಲಾದೇವಿ ಪ್ರತಿದಿನ ಕಣ್ಣೀರು ಸುರಿಸ್ತಿದ್ದಳು.
ಕಲ್ಲನ ದೇವ್ರು, ಮುಳ್ಳನ್ ದೇವ್ರು, ಆ ದೇವ್ರು ಈ ದೇವ್ರು ದಿನ ಹನಿ ಸೌದ್ ಹನಿ ಸೌದ್ ಕಾಲಿ ಬಿದ್ದು ಒಂದು ಕೂಸ್ ಪಡಿಬೇಕಾದ್ರ ಸುಮ್ನೆ ಆಗಿತ್ತಿಲ್ಲ.
ಹೆಂಗತಿಳು ಬಂಜಾಗಿ ಬಾಳುವುದ್ಯಾಕೋ ಲೋಕದಪ್ಪ ಕೀರ್ತಿಗಳ್ಯಾಕೋ, ಮನಿಯೊಳಗ ಮಕ್ಕಳಿದ್ದರ ಬೆಳ್ಳಿ ಬಂಗಾರ ಯಾರಿಗೆ ಬೇಕು?
ಹೆಂಗತ್ತಿಳು? ಯಾರಿಗ್ ಬೇಕು?
ಯಾಕಂತಂದ್ರ ಮನಿಯೊಳಗ ಬೆಳ್ಳಿ ಬಂಗಾರ ಎಷ್ಟು ರೊಕ್ಕ ರೂಪಾಯಿ ಶ್ರೀಮಂತಿಕೆ ಹೊನ್ನ ಚಿನ್ನ ಮುತ್ತು ರತ್ನ ವಜ್ರ ವೈಡೂರಿದ್ರು ಕೂಡ ಏನೂ ಬೇಡ
ಬ್ಯಾಡ. ಮನೆ ಒಳಗ ಚಾರಕ್ಕೆ ಛಪ್ರೆ ಇರ್ಲಿಕ್ಕಾರೆ ಮನಿ ಒಳಗ ಒಂದು ಕೂಸ ಆಡ್ಲಕತ್ತಂದ್ರ ಎಷ್ಟು ಚಂದ ಆತದ.
ಅದಕ್ಕೆ ನನ್ನ ಉದರದಿಂದ ಸಂತಾನ ಆಗ್ಲತ್ತ ಬಯಸ್ತಿದ್ದಳು. ಅಂತ ಸಂದರ್ಭದಾಗ ರೇವಣ ಸಿದ್ದೇಶ್ವರ ಮನೆಗೆ ಬಂದಿರತಕ್ಕಂತ ಸನ್ನಿವೇಶದಾಗ ಗುರು ರೇವಣ ಸಿದ್ದೇಶ್ವರ ನೋಡಿ ಕಣ್ಣೀರು ಧಾರೆಯನ್ನ ಸುರಿಸಿದ ಕಾಲಕ್ಕೆ ರೇವಣ ಸಿದ್ದೇಶ್ವರ ಒಂದು ಮಾತು ಹೇಳ್ಯಾರ.
ಏನತ್ತ?
ತಾಯಿ ವಯಸ್ಸೈತ್ ತಿಳ್ಕೊಂಡು ದುಃಖ ಮಾಡ್ಲಿಕ್ಕೆ ಹೋಗ್ಬೇಡ, ನೋವು ಪಟ್ಕೊಲಿಕ್ಕೆ ಹೋಗ್ಬೇಡ.
ಯಾಕೆ ಅಳಕತ್ತೀವ? ನಾ ನಿಮ್ ಮನೆಗೆ ಬರೋಣ ಭಿಕ್ಷೆ ಬೇಡು ತಪ್ಪೈತೇನವ? ಯಾಕೆ ಅಳಕತ್ತಿ?
ಅಂದ ಕಾಲಕ್ಕೆ ನನ್ನಿಂದ ಮಕ್ಕಳಾಗಿಲ್ಲ ಅಂದಾಗ ನೀ ಚಿಂತೆ ಮಾಡಬೇಡ ತಿಳ್ಕೊಂಡು ರೇವಣ ಸಿದ್ದೇಶ್ವರ ಸುಗ್ಲಾದೇವಿಯ ಹೊಟ್ಟಿಗೆ ಕೈ ಹಚ್ಚಿ ಮಾಡ್ಯಾರ.
ಆಶೀರ್ವಾದ ಇವ್ರು ಏನ್ ಹೇಳ್ತಾರ ಅಚ್ಚ ಮಾಸ್ತರ್ಗಳು?
ಹಣಿಗೆ ಭಂಡಾರ ಹಚ್ಚಿ ಆಶೀರ್ವಾದ ಮಾಡ್ಯಾರ ಇವ್ರು ಹೇಳ್ತಾರ.
ಇದು ಗಂಟಿ ಸರ್ ದೈವದವ್ರ ಹ್ಞೂ ಅಂದ್ರೆ ನಮ್ದು ಎಸ್, ಇಲಕರ್ ಪಿಸ್.
ಏಯ್, ಯಾಕಂತಂದ್ರ ಹೊಟ್ಟಿಗೆ ಕೈ ಹಚ್ಚಿ ಆಶೀರ್ವಾದ ಮಾಡಿ ಪುತ್ರ ಪ್ರಾಪ್ತಿ ಭವಾತ್ ಆಶೀರ್ವಾದ ಮಾಡಿದ್ದೆ ಕರೆ ಇತ್ತಂದ್ರ ನೀವು ಚಪ್ಪಾಳೆ ತಟ್ಟಬೇಕು. ಮತ್ತ ಭಂಡಾರ ಹಚ್ಚಿ ಹೋಗ್ಯಾರ ಅಂತಕ್ಕಂಥದ್ದು ನಾವು ಕೇಳಿಲ್ಲ.
ಭಂಡಾರಲ್ಲಿ ಹೆಚ್ಚ ಮಾಡ್ಲಕ್ ಹೊಂಟಾರ. ಭಂಡಾರ ಹ್ಯಾಂಗ್ ಹೆಚ್ಚಾತ ಅನ್ನೋದು ಗೊತ್ತಿಲ್ಲ, ಭಂಡಾರ ಹ್ಯಾಂಗ್ ಬೆಳೆಸ್ಬೇಕು ಅನ್ನೋದು ಗೊತ್ತಿಲ್ಲ.
ಹ ಹ
ಭಂಡಾರರೇ ಹಿಡಿದು ಒಲ್ಲೈತಂದ್ರ ಭಂಡಾರ ಚಾರ್ಜ್ ನಮಗ್ ಕೊಡ್ರಿ, ಕಂಬಳಿ ಚಾರ್ಜ್ ನೀವು ತೋರಿ. ಹೊತ್ತು ಹೊಂಟ್ರ ಭಂಡಾರ ಶ್ರೇಷ್ಠ ಮಾಡಿ ಆರತಿ ಮಾಡಿ ಹೋಗ್ಲಿಕ್ರಿ ಹಿಂದಿಗೆ ಹಾಡಿಕೆ ಬಂದ್ ಇಲ್ಲ.
ಏಯ್
ಹೊತ್ತು ಹೊಂಟಾನೋ ಮರ.
ಇರ್ಲಿ, ಹಿಂಗ ವಿಷಯಗಳದಾವ.
ಹಾ ಹೌದು.
ನಮ್ಮಲ್ಲಿ ಏನಾಯ್ತು ಕೇಳ ವಿಷಯ.
ಏನು
ಅಮೋಘ ಸಿದ್ದೇಶ್ವರ ಕಾಜಿನ ಕಂಬದಾಗಿರ್ತಕ್ಕಂಥ ಹೋಮದ ಕಂಬಳಿಯನ್ನ ಪಂಚಮುಖದ ಪರಮಾತ್ಮನಿಂದ ತೆಗೆದುಕೊಂಡು ಸರ್ವ ಸಾಹಿತ್ಯನೇ ತಂದ ಹೋಮದ ಕಂಬಳಿ ನೇಮದ ಬೆತ್ತ ಬಡವಗ ಭಾಗ್ಯ ಬಂಜಿಗೆ ಮಕ್ಕಳ ಕಾಮಧೇನ ಕಲ್ಪವೃಕ್ಷ ಹಿಂದ ತಂದಿ ಮುಂದ ನಂದಿ ಸಂಗಾಟ ಬಯಲು ಭೂತಾಳ ಸಿದ್ದನ ಕರ್ಕೊಂಡು
ತೆಗೆದುಕೊಂಡು ಮೂರೂರು ಮುಂಗಡ್ಯಾಗ ಇಳ್ಕೊಂಡು
ಮುಂದೆ ಯಾಕಪ್ಪ ಅಂತ ಕೇಳಿದ್ರೆ ಇದೇ ವಿಜಯಪುರ ಜಿಲ್ಲಾ ಇಟ್ಟಂಗಿ ಹಾಳದಾಗಿರ್ತಕ್ಕಂಥ ಸೊಕ್ಕಿನ ಮಂದಿ ನಿಂದ್ಯದ ಮಾತು ಮಾತಾಡಿದ ಕಾಲಕ್ಕ ಬರಗಾಲ ಬವಣಿಯಿಂದ ಬಳಲ್ತಿದ್ರ ಅಂತ ಸಂದರ್ಭದಾಗ ನನ್ನಪ್ಪ ಅಮೋಘ ಸಿದ್ದೇಶ್ವರ ಹೋಗಿ ಕಂಬಳಿ ಬೀಸಿ ಮೂರೇ ಮೂರು ಗಳಿಗೆ ಒಳಗ ಮಳೆ ಕಟ್ಟಾನಂದ್ರ ಕಂಬಳಿ ಒಳಗ ಅಂತ ತಾಕತ್ತೈತೆ ಅಂತಕ್ಕಂಥ ಮಾತು ಹೇಳೋದಾಯ್ತು.
ಹೌದಾ? ಸಿದ್ಧ ಮಾಳಿಂಗ್ರ ಬೀಜ ಗುಂತಿ ಮೇಲೆ ಮಳಿ ಕರಿಬೇಕಾದ್ರ ಕಂಬಳಿ ಬೀಸ್ ಮಳಿ ಕರೆದ.
ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕು ಸುಕ್ಷೇತ್ರ ಬೀಜಗುಂತಿ ಮಡ್ಡಿ ಮ್ಯಾಲ ಸಿದ್ಧ ಮಾಳಿಂಗರಾಯ ಕಂಬಳಿ ಬೀಸಿ ಮಳೆ ಕರ್ದಾಣ.
ಹೌದಾ? ಡೋನಸ್ ಮಾಧುಲಿಂಗ ಭೀಮಾ ನದಿ ದಾಟಬೇಕಾದ್ರ ಏನ್ರಿ?
ಕಂಬಳಿ ಹಾಸಿ ಅದ್ರ ಮ್ಯಾಲ ಪ್ರಸಾದ ಗಂಟು ಇಟ್ಟಾಣ.
ಹೌದು, ಮ್ಯಾಲ ಕೂತು ನಾವ್ ಹೋದಂಗ ನಾವ್ ಹೋದ ಅಂತ ಕಂಬಳಿ ಮ್ಯಾಲ ಕೂತು ಅಚ್ಚಿ ಕಡೆ ದಾಟ್ಯಾನ.
ಹೌದಿಲ್ಲ?
ಹಂಗ ನಿಮ್ಮದು ಭಂಡಾರ
ಎಲ್ಲಿ ಏನೇನು ಕೆಲಸ ಮಾಡ್ತಿ ಹಿಂಗ ಬರ್ಬೇಕು.
ಹಿಂಗ ತೋಡಿಗೆ ತೋಡ, ಹಾಡಿಗೆ ಹಾಡ, ಮಾತಿಗೆ ಮಾತು ಬಂದ್ರ ಕೂತ ಮಂದಿಗೆ ಮಕ್ಕೊಂಡವ್ರಿಗೆ ಎದ್ದು ಕುಂಡಿರ್ತಾರ.
ಬಿಲವಾಡಪುರದ ಅರಸ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಒಡಲಾಗ ಹುಟ್ಟಿ ಬಂದಿರತಕ್ಕಂತ ನನ್ನಪ್ಪ ಮನ್ಯ ಮಾಳಿಂಗರಾಯ.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಅಂತ ಮಾತು ಬರ್ತಾವ.
ಯಾಕಂದ್ರ ಕ್ವಾನೂರು ಕರೆ ಸಿದ್ದೇಶ್ವರನ ಹಬ್ಬಕ್ಕೆ ಹೋಗಬೇಕಾದ್ರ ದಂಡ ದಲಬಾರ ಕರ್ಕೊಂಡು ಬಂದು ಇದೇ ವಿಜಯಪುರ ಜಿಲ್ಲೆ, ಮೊದಲು ಬಾಗಲಕೋಟೆ ಜಿಲ್ಲಾ, ಬಿದರಿ ಬಬಲಾದಿ ಮುಂದೆ ಡಬರಿ ಹಾಸಿ ಕಂಬಳಿ ಮೇಲೆ ಕೂತು ಹೊಳಿ ದಾಟಿದ ಕರೆ ಅಂತಂದ್ರೆ ಚಪ್ಪಾಳೆ ಹೊಡಿಬೇಕು ಮಾತ.
ಹೌದ್ ಹೌದಾ? ನಮ್ಮ ಒಂದ ಎರಡು ಹತ್ತತ್ತು ಉದರ ಕೂಡತ್ತೇವಲ್ಲ ಕಲ್ಯ.
ಹೇ, ನೀ ಯಾಕೆ ಸಂಕಟ ಪಟ್ಕೋತಿ?
ಇಲ್ಲ, ಒಂದು ಹಿಂಗ ಸಂಗಟಿ ಮ್ಯಾಲ ಏರ ಪರಿ ಬತ್ತಂದ್ರ ಅಗಳೊಂದ್ ಮಾತು ಹೇಳ್ಯಾರ ಗೊತ್ತೇನು?
ಏನತ್ತ?
ಗುಂಡ್ ಹರಿಬೇಕಾದ್ರೆ ಲಾಂಗ್ ಹರಿಬಾರ್ದು ಅಂದಾರ ಅವರು.
ಹೇ, ಹೌದಿಲ್ಲ?
ಹಿಂಗ ಬರಬೇಕು. ಹಾ, ಮತ್ತ
ಇರ್ಲಿ. ಯಾರ ಮತ್ತಿಗೆ ಎಷ್ಟು ಭಗವಂತ ಕೊಟ್ಟಾನ ಅಷ್ಟೇ ಮಾತಾಡ್ಬೇಕು,
ಆದ್ರ ಒಲ್ಲೈತಂದ್ರ ನಾ ಮಾತಾಡ್ತೀವಲ್ಲ.
ಬಿಡ್ಬೇಕು. ಹೌದಿಲ್ಲ?
ಹೌದು.
ಬಹಳ ಸಂತೋಷದ ವಿಷಯ.
ಇರ್ಲಿ.
ಕಂಬಳಿ ಬಗ್ಗೆ ಇನ್ನ ಹೇಳ್ಕೊತ ಹೋದ್ರ ಬಹಳ ಅದಾವು.
ಬಾಳ ಅದಾವ, ಇನ್ನ ಹೇಳಂದ್ರ ಒಂದ್ ತಾಸ್ ಬಿಡುದಿಲ್ಲ ನಾವು.
ಯಾಕಂದ್ರೆ ಎಲ್ಲಾ ಹಾಲುಂಡ ದೈವ ಗೊತ್ತೈತಿ. ಇವತ್ತು ಹಾಲುಂಡ ದೈವ ಹರುಷಾಗಿ ಕೂತೀರಿ ಅಂತಾರೆ. ನಿಮ್ಮ ಮುಂದೆ ನಾವ್ ಎಟ್ಟು ಹೇಳಿದ್ರು ಕಡಿಮೆ. ನಿಮ್ಮ ಮಕ್ಕಳಾಗಿ ನಾವು ಎಟ್ಟು ಕಲಿಬೇಕು ಅಟ್ಟೆ ಕಲಿಬೇಕು, ಎಟ್ಟು ಹೇಳ್ಬೇಕು ಅಟ್ಟೆ ಹೇಳ್ಬೇಕಂತಕ್ಕಂತ ಮಾತನ್ನ ಹೇಳಿ
ಹೇಳ್ಬೇಕು. ಎರಡು ಮಕ್ಕಳು ನಮ್ಮನೆ ಮಲ್ಲು ಸರ್, ಪಿಂಟು ಸರ್.
ಹಾ, ಇಲ್ಲಿ ಏನಂತಾರ ನಮ್ಮ ಇನ್ನು ವಿಷಯದ ಕಡೆ ಬರೋದು. ಅದು ಏನು ವಿಷಯದ ಕಡೆ ಬರಬೇಕು?
ಏನು ಏನ್ ಕೇಳಿದೆವು ನಾವು?
ನಾವೊಂದು ಮಾತು ಕೇಳಿದೀವಿ.
ಏನತ್ತ?
ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕ ಎರಳಿಗುತ್ತಿ ರಾಯಣ್ಣನ ಸಣ್ಣ ಮಗಳ ಸುಮಿತ್ರೆಯನ್ನ ಯಾರಿಗೆ ಗಟ್ಟಿ ಮಾಡಿದ್ರ ಅಂದ್ರ ತಂದಿ ಬರಮದೇವರ ತಾಯಿ ಸೂರಾವತಿ ಒಡಲಾಗ ಹುಟ್ಟಿ ಬಂದಿರತಕ್ಕಂತ ನನ್ನಪ್ಪ ಬೀರ್ಲಿಂಗೇಶ್ವರ.
ಹೌದು.
ಆದ್ರ ಆ ಬೀರ್ಲಿಂಗೇಶ್ವರನ್ ಏನಂತ ಕೇಳಿದ್ರ ಗಟ್ಟಿ ಮಾಡಿದ ಕಾಲಕ್ಕೆ ಬೀರ್ಲಿಂಗೇಶ್ವರಗ ಹೆಣ್ಣು ಗಟ್ಟಿ ಮಾಡಿ ಅದನ್ನ ಕ್ಯಾನ್ಸಲ್ ಮಾಡ್ಯಾರ.
ಹೌದು,
ಏನು ಚಾರ್ಜ ಕೊಟ್ಟು ಬಿಟ್ಟಾರ
ಹೌದು. ಅಕ್ಕ ಬಂದು ತಮ್ಮ ಹೇಳ್ದ, ತಮ್ಮ ನಿನಗೆ ಹೆಣ್ಣ ನೋಡಿ ಗಟ್ಟಿ ಮಾಡಿ ಬಂದಿದಪ್ಪ, ಮುಂದಿನ ವಾರದಾಗ ನಿನ್ನ ಮದುವೆ ಅಂದ ಬಳಕ ಅಕ್ಕ ನಾ ಮದುವೆ ಅಲ್ಲ ಅಂದ.
ಅಂದ.
ಗಟ್ಟಿ ಮಾಡು ಹೆಣ್ಣಿಗೆ ನೀವು ಮುಂದೆ ಏನ್ ಚಾರ್ಜ್ ಕೊಟ್ಟಿರಿ ಅಂತೇಳಿ ನಾವು ಕೇಳಿದೆವು.
ಹಿಂಗ ಕೇಳಿದಾಗ ಅವ್ರೊಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರು? ಸತ್ಯರ್ ಸಿರಡೋನ್ ಗ್ರಾಮ.
ಸತ್ತರಿಗಾಮ ಶಿರಾಡೋಣದೊಳಗ ಯಾವುದೇ ಕಾರ್ಯಕ್ರಮ ಆಗಲಿ, ಜವಳ ತೆಗಿತಕ್ಕಂತ ಕಾರ್ಯಕ್ರಮ ಆಗಲಿ, ಮದುವೆ ಆಗಲಿ, ಏನೋ ಆದ್ರೂ ಕೂಡ ಚಾರ್ಜ ಹೆಣ್ಮಗಳಿಗೆ ಐತಿ.
ಯಾ ಚಾರ್ಜ?
ಯಾವ ಚಾರ್ಜ?
ಮೊದಲಿಗೆ ಹೆಣ್ಮಕ್ಳಿಗೆ ಯಾವ್ದನ ಚಾರ್ಜರ್ ಬೇಕಲ್ಲ, ಏನದದು?
ನೀನೇ ಕೇಳವ್ರಿಗೆ.
ಇಲ್ಲ, ಜಡಿ ತೆಗಿಲಿ ಮದ್ವಿ ಮಾಡ್ಲಿ ಮೊದಲಿನ ಚಾರ್ಜ ಹೆಣ್ಮಗಳ ಹೇಳ್ಯಾರ ಒಪ್ಕೋಣು.
ಹಾ,
ಏನ್ ಚಾರ್ಜ? ಅದಕ್ಕೆ ಹೆಸರು ಬೇಕಿಲ್ರಿ. ಅಲ್ಲರೇ ಶೆಲ್ವಂತಿ ಅದಾಳ, ಮತ್ ಇವ್ರರೇ ಅದಕ್ಕೆ ಹೋಯ್ ಜೋಡಿಸ್ತಾರ.
ಹಾ ಗುರುಗಳ, ಯಾಕಂದ್ರೆ ನಾನು ಬಹಳ ತಿಳಿದವ, ಬಹಳ ಬಲ್ಲವಂತಲ್ಲ. ನಿಮ್ಮಂತ ಹಿರಿಯರು, ನಿಮ್ಮಂತ ಗುರು ಹಿರಿಯರು ಹೇಳಿಕೊಟ್ಟಿರ್ತಕ್ಕಂತ ಮಾತೇ ಹೇಳ್ಬೇಕಾಗ್ತದ.
ಹೌದಲ್ಲ, ಸುಳ್ಳು ಹೇಳುದಿಲ್ಲ.
ಸುಳ್ಳ ಏನಾರ ಹೇಳ್ರ ಅದು ಏನಂತಂದ್ರ ದಂಡಿಗೆ ಹತ್ತುದಿಲ್ಲ.
ಯಾಕೆ ಬಂದ್ರ ಬರ್ತದ, ಬರ್ಲಂದ್ರ ಯಾರ ಅಪ್ಪನ ಗಂಟು ಹೋಗುದದೇನು?
ಶಿರಡೋನ ಮಠದೊಳಗೆ ಏನಂದ್ರ ಚಾರ್ಜ್ ಐತಲ್ಲ, ಅದ್ರದ್ದು ಒಂದು ವ್ಯವಹಾರ ಬೇರೆ ಐತಿ.
ಅದು ಗಂಟೆ ಸರ್ ಗೊತ್ತೈತಿ.
ಹಾ, ಅದು ಹೇಳ್ಕೊತ ಹೊಂಟ್ರ ಅದ್ರ ಲೆಕ್ಕಾಚಾರ ಬೇರೆ ಹಿಡಿತದ ಅದು.
ಹೌದಾ?
ಹೌದಿಲ್ಲ?
ಹೌದು.
ಯಾಕಂತಂದ್ರ ಸರ, ಅವರು ಹಿಂಗ್ ಹೇಳ್ಯಾರಂತಂದ್ರ ಇನ್ನೊಂದ್ಸಲ ಪ್ರಯತ್ನ ಮಾಡ್ಲಿ ಅಂತ ಹೇಳಿ ನಿಮ್ದೇನಾದ್ರೂ ಅಪ್ಪಣೆ ಇತ್ತಂದ್ರ ಸ್ವಲ್ಪ ಇನ್ನಟ್ ಕದ್ದಿ ಕಡಿಲಿ.
ಏ ಕಡಿಲಿ, ಪಾಪ ಕಡಿಲಿ.
ಹಾ.
ಯಾಕಂದ್ರ ಒಮ್ಮೊಮ್ಮೆ ಹಂಗ ಆಗ್ಬಹುದು.
ಹಾ, ಹಂಗೂ ಆತಿರ್ತಾವ.
ಇನ್ನೊಂದ್ ಹೇಳಿದ್ರು.
ಏನತ್ತ?
ಮದುವೆ ಟೈಮ್ದಾಗ ಹಂದ್ರದಾಗ ಗಂಗವಾಡದಾಗ ಏನೋ ಅಂದ್ರ ನೋಡ್ರಿ.
ಹಂಗೋರ ನಡ್ದಕ್ಕಂತ ಸನ್ನಿವೇಶದಾಗ ಆರತಿ ಹಿಡಿತಾರ, ಅದಕ್ಕ ಹೆಣ್ಮಕ್ಳಿಗೆ ಚಾರ್ಜ್ ಕೊಟ್ಟಾರ.
ಹ್ಯಾಂಗ್ರಿ ಆರ್ತಿ ಎಲ್ಲಾರು ಹಿಡಿತಾರಲ್ಲ, ಎಂತ ಚಾರ್ಜ್ ಅದು? ಎಲ್ಲಿ ಚಾರ್ಜ? ಏನ್ ಕೇಳಿದೆವು ನಾವ್? ಪ್ರಶ್ನೆ ಏನ್ ಮಾಡ್ಲತ್ತಿದೆವು?
ಹಾ.
ಇದು ಬೇಕ್ರಿ.
ಹಿಂಗೆಲ್ಲ ಲೆಕ್ಕಾಚಾರದವ ನೋಡು, ನಮ್ಮ ಗುರುಗಳು ವೇದಿಕೆಗೆ ಬರ್ಲತ್ತಾರ, ಏನ್ ಹೇಳ್ತಾರತ್ತೇಳಿ.
ಬನ್ನಿ ಸರ್, ಬನ್ನಿ ಸರ್.
ಹಾ, ಸ್ವಲ್ಪ ವಿಚಾರಗಳು ಏನಾಗಬೇಕು?
ವಿಂಗಡಣೆಗಳಾಗಬೇಕು.
ಚರ್ಚೆ ಆಗ್ಬೇಕು.
ಆಗ್ಬೇಕು.
ಹಾ.
ಹೌದು, ಹುಲಿ ಬತ್ತು, ಹುಲಿ ಬತ್ತು.